ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದಲ್ಲಿ ಕೆಲವೊಂದು ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ಚಿಕ್ಕದಾಗಿ ತಿಳಿತಾ ಹೋಗುವ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಇತಿಹಾಸದ ಬಗ್ಗೆ ಎಲ್ಲವನ್ನು ಕೂಡ ಪುನರಾವರ್ತನಾ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಅದರ ಪಾಯಿಂಟ್ಸ್ಗಳನ್ನಷ್ಟೇ ನಿಮಗೆ ನಾನು ಇವತ್ತು ತಿಳಿಸ್ತಾ ಹೋಗುವಂಥದ್ದು. ಅದರ ವಿವರಣೆಯನ್ನು ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಹಾಕಿದ್ದೇನೆ. ಇವತ್ತು ನಿಮಗೆ ಪರೀಕ್ಷೆಗೆ ಸುಲಭವಾಗುವ ರೀತಿಯಲ್ಲಿ ಯಾವ ರೀತಿ ಓದ್ಕೊಳ್ಳುವಂಥದ್ದು ಅಂತ ತಿಳಿಸ್ತಾ ಹೋಗ್ತೇನೆ. ಹಾಗೆಯೇ ಇದು ರಿಕ್ವೆಸ್ಟೆಡ್ ವಿಡಿಯೋ ಆಗಿರೋದ್ರಿಂದ ನಿಮಗೆ ಪರೀಕ್ಷೆಗೆ ಎಲ್ಲ ರೀತಿಯಿಂದಲೂ ಸಹಾಯ ಆಗಲಿ, ಪರೀಕ್ಷೆಯಲ್ಲಿ ಪ್ರತಿಯೊಬ್ಬರೂ ಪಾಸಾಗಬೇಕು ಎನ್ನುವಂತಹ ಕಾರಣದಿಂದ ಎಲ್ಲ ಪಾಯಿಂಟ್ಸ್ಗಳನ್ನು, ಅಂದರೆ ಸಂಪೂರ್ಣ ಇತಿಹಾಸದ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ತಿಳಿತಾ ಹೋಗ್ತಾ, ಹಾಗೆಯೇ ಅದರಲ್ಲಿ ಯಾವುದನ್ನೆಲ್ಲ ಓದ್ಕೊಳ್ಬೇಕು ಎನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ, ಸಂಪೂರ್ಣ ತಯಾರಿಯನ್ನು ಮಾಡಿಕೊಳ್ಳುವ. ಒಂದೇ ದಿವಸದಲ್ಲಿ ನೀವು ಇತಿಹಾಸವನ್ನು ಯಾವ ರೀತಿ ಕವರ್ ಮಾಡಿಕೊಳ್ಬೇಕು ಎಂಬುವಂಥದ್ದನ್ನು ಕೂಡ ನಾವಿಲ್ಲಿ ತಿಳಿತಾ ಹೋಗುವ. ಈಗಾಗಲೇ ನಾನು ಹೇಳಿದ್ದೆ ಗುರುತನ್ನು ಹಾಕ್ಕೊಳ್ಳಿ ಅಂತ, ಗುರುತನ್ನು ಹಾಕಿ ಇಡಿ ಮೊದಲೇ. ಇದಾದ ನಂತರ ನಾವು ಪುಟವನ್ನು ತಿರುಗಿಸ್ತಾ ಹೋಗುವಂಥದ್ದು. ಮೊದಲನೇದಾಗಿ ಬ್ಲಾಕ್ 1ರಿಂದ ಓದುವ. ಯಾವುದನ್ನು ಓದಬೇಕು? ಬ್ಲಾಕ್ 1ರಲ್ಲಿ ಆರಂಭದಲ್ಲಿ ಇತಿಹಾಸದ ಪ್ರಾಮುಖ್ಯತೆಯನ್ನು ತಿಳಿತಾ ಹೋಗಬೇಕು. ಇತಿಹಾಸ ಅಂದರೆ ಏನು ಎನ್ನುವಂಥದ್ದನ್ನು ನಿಮಗೆ ಗೊತ್ತಿರಬೇಕು. ಅಂದರೆ ಹಿಂದಿನ ಕಾಲದ ಬಗ್ಗೆ ತಿಳಿಯುವಂಥದ್ದು, ಆಗಿ ಹೋಗಿರುವಂತಹ ಘಟನೆಯ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಗತಕಾಲದಲ್ಲಿ ಆದಂತಹ ವಿಷಯಗಳ ಬಗ್ಗೆ ನಮಗೆ ತಿಳಿಯುವಂಥದ್ದು ಇದೆಯಲ್ಲ, ಅದುವೇ ಒಂದು ಇತಿಹಾಸ ಎನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಮೊದಲನೇದಾಗಿ ಇತಿಹಾಸದ ಅರ್ಥ ಏನು ಎಂಬುವಂಥದ್ದನ್ನು ತಿಳ್ಕೊಳ್ಳಿ. ನಾನಿಲ್ಲಿ ಅಂಡರ್ಲೈನ್ ಮಾಡಿ ಇಟ್ಟಿರುವಂಥದ್ದು ನನಗೆ ಓದಲಿಕ್ಕೆ ಸುಲಭ ಆಗಲಿ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನು ಹಾಕಿರುವಂಥದ್ದು. ನಿಮಗೆ ಅದು ಓದಲಿಕ್ಕೆ ನಿಮಗೂ ಕೂಡ ಅದೇ ಸಹಾಯ ಆಗ್ತದೆ ಅಂದರೆ ಅದೇ ರೀತಿಯಾಗಿ ಮಾಡ್ಕೊಳ್ತಾ ಹೋಗಿ. ನಾನು ಪ್ರತಿಯೊಂದನ್ನು ಕೂಡ, ಪ್ರತಿಯೊಂದು ಪುಟವನ್ನು ಕೂಡ ತೋರಿಸ್ತಾ ಹೋಗ್ತಾ ಇರ್ತೇನೆ. ನೋಡಿ, ಇಲ್ಲಿ ಇತಿಹಾಸದ ಅರ್ಥವನ್ನು ಈ ರೀತಿಯಾಗಿ ನಾನು ಕಲ್ತಿದ್ದೇನೆ. ಅದಾದ ನಂತರ ಇತಿಹಾಸದ ಪ್ರಾಮುಖ್ಯತೆಯನ್ನು ಅವರು ಪಾಯಿಂಟ್ಸ್ ರೀತಿಯಲ್ಲಿ ಇಲ್ಲಿ ಕೊಡಲಿಲ್ಲ, ನಾವೇ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಬೇಕು. ಇಲ್ಲಿ ನಾನು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡಿರುವಂಥದ್ದು ಯಾವ ರೀತಿ ಅಂದರೆ, ಇತಿಹಾಸ ಒಂದನೇ ಪಾಯಿಂಟ್ಸ್ ಇಲ್ಲಿಂದ ಆರಂಭ ಆಗ್ತದೆ. ಇತಿಹಾಸದ ಪ್ರಾಮುಖ್ಯತೆ ಅಂದರೆ ಯಾಕೆ ನಾವು ಇತಿಹಾಸವನ್ನು ಕಲಿಬೇಕು ಎನ್ನುವಂಥದ್ದೇ ಇಲ್ಲಿ ಬರುವಂಥದ್ದು. ಒಂದು, ಅದು ನಮಗೆ ಜಾಗತಿಕ ಕಾನೂನಿನ ಅರಿವನ್ನು ನಮಗೆ ತಿಳಿಸ್ಕೊಡ್ತದೆ. ಮಾನವನ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯವನ್ನು ಮಾಡ್ತದೆ. ಜಗತ್ತಿನ ವಿಶ್ವಾಸದೊಂದಿಗೆ ಮಾನವನ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸ್ತದೆ. ಜಗತ್ತಿನ ವಿಶ್ವಾಸದೊಂದಿಗೆ ನಮಗೆ ಅದನ್ನು ವಿವರಿಸ್ತದೆ. ಓದುಗನಿಗೆ ವೈಚಾರಿಕ ತೃಪ್ತಿಯನ್ನು ನೀಡ್ತದೆ.
ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ನೀಡ್ತದೆ, ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಯನ್ನು ಕೊಡ್ತದೆ, ಅನುಭವವನ್ನು ಹೆಚ್ಚಿಸ್ತದೆ, ಮನುಷ್ಯರು ಸಮಾಜದ ಭವಿಷ್ಯದ ಬಗ್ಗೆ ಜನರಿಗೆ ಹೇಗೆ ಸ್ಪಂದಿಸ್ತಾರೆ ಎಂಬುದನ್ನು ತಿಳಿದುಕೊಳ್ತದೆ, ಒಬ್ಬ ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸ್ತದೆ, ವಿವೇಚನಾಶೀಲ ಶಕ್ತಿಯನ್ನು ಹೆಚ್ಚಿಸ್ತದೆ. 10 ಪಾಯಿಂಟ್ಸ್ ಆಯಿತು ಇಲ್ಲಿಗೆ. ಅದು ಇತಿಹಾಸದ ಪ್ರಾಮುಖ್ಯತೆಯನ್ನು ಒಟ್ಟು 13 ಪಾಯಿಂಟ್ಸ್ಗಳನ್ನು ಮಾಡಿದ್ದೇನೆ ನಾನು. ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಯಲು ಸಹಾಯ ಮಾಡ್ತದೆ, ಗತಕಾಲದ ಚರಿತ್ರೆಯನ್ನು ರಚಿಸಲು ಸಹಾಯ ಮಾಡ್ತದೆ, ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ಸಹಾಯ ಮಾಡ್ತದೆ. ಇವಿಷ್ಟು ಓದಿದರೆ ನಿಮಗೆ ಇತಿಹಾಸದ ಪ್ರಾಮುಖ್ಯತೆಯನ್ನು ಬರೀಲಿಕ್ಕೆ ಆಗ್ತದೆ. ಈ ರೀತಿ ಪಾಯಿಂಟ್ಸ್ ಮಾಡಿದರೆ ಯಾವ ರೀತಿ ಬರಿಬೋದು ಎನ್ನುವಂತಹ ಪ್ರಶ್ನೆ ನಿಮಗೀಗ ಬರ್ತದಲ್ವ? ನೋಡಿ, ಈಗ ಒಂದು ವೇಳೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇತಿಹಾಸದ ಪ್ರಾಮುಖ್ಯತೆಯನ್ನು ಬರೀರಿ ಅಂತ ಕೊಡ್ತಾರೆ. ಆರಂಭದಲ್ಲಿ ನೀವು ಪರಿಚಯವನ್ನು ಬರಿಬೇಕು. ಅಂದರೆ ಪೀಠಿಕೆ, ಈ ರೀತಿಯಾಗಿ ಒಂದು ಸ್ವಲ್ಪ ಪೀಠಿಕೆಯನ್ನು ಬರಿಬೇಕು. ಹೇಗೆ ಬರೆಯುವಂಥದ್ದು? ಇತಿಹಾಸ ಅಂದರೆ ಹಿಂದಿನ ಕಾಲದಲ್ಲಿ ಆಗಿ ಹೋಗಿರುವಂತಹ ಘಟನೆಗಳ ಬಗ್ಗೆ, ರಾಜರುಗಳ ಬಗ್ಗೆ, ಅರಮನೆಗಳ ಬಗ್ಗೆ, ಆಡಳಿತದ ಬಗ್ಗೆ, ನಮ್ಮ ಸಮಾಜದ ಸುತ್ತಮುತ್ತಲಿನ ಎಲ್ಲ ರೀತಿಯ ವಿಚಾರಗಳನ್ನು ತಿಳ್ಕೊಳ್ಳುವಂಥದ್ದೇ ಈ ಇತಿಹಾಸ. ಇತಿಹಾಸದ ಪುಟಗಳನ್ನು ತಿರುಗಿಸುವಂಥದ್ದು ಅಂದರೆ ಹಿಂದೆ ಆಗಿ ಹೋಗಿರುವಂತಹ ಘಟನೆಗಳನ್ನಾಗಿರ್ಬೋದು, ಹಿಂದೆ ಆಗಿ ಹೋಗಿರುವಂತಹ ಯುದ್ಧಗಳಾಗಿರ್ಬೋದು, ರಾಜರು ಆಳ್ವಿಕೆ ಮಾಡಿದಂಥದ್ದಾಗಿರ್ಬೋದು, ಅದನ್ನೆಲ್ಲ ಕೂಡ ತಿಳಿತೇ ಇದ್ದೇವಲ್ಲ, ಅದುವೇ ಇತಿಹಾಸ ಎನ್ನುವಂಥದ್ದನ್ನು ಪೀಠಿಕೆಯಲ್ಲಿ ಬರೆಯಿರಿ. ಅದಾದ ನಂತರ ಇತಿಹಾಸ ಅಂದರೆ ಏನು? ಇತಿಹಾಸ ಅಂದರೆ ಗತಕಾಲದ ವಿಷಯಗಳನ್ನು ತಿಳಿದುಕೊಳ್ಳುವುದನ್ನೇ, ಕಲಿಸುವುದನ್ನೇ ಇತಿಹಾಸ ಅಂತ ಹೇಳುವಂಥದ್ದು. ಇನ್ನು ಪ್ರಾಮುಖ್ಯತೆಗೆ ಬಂದಾಗ ಇಲ್ಲಿ ನಾನು ಮಾಡಿರುವಂಥ 13 ಪಾಯಿಂಟ್ಸನ್ನು ಕೂಡ ಸಾಲಿನಲ್ಲಿ, ಒಂದೊಂದು ಸಾಲಿನಲ್ಲಿ ನಂಬರ್ಗಳನ್ನು ಹಾಕ್ಕೊಳ್ತಾ, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಮೂಡಿಸ್ತದೆ, ಇತಿಹಾಸ ಜ್ಞಾನವನ್ನುಂಟು ಮಾಡ್ತದೆ, ಇತಿಹಾಸ ಓದುವವರಿಗೆ ವೈಚಾರಿಕತೆಯನ್ನು ಉಂಟು ಮಾಡ್ತದೆ, ಭವಿಷ್ಯದ ಬಗ್ಗೆ ತಿಳಿಸಿಕೊಡ್ತದೆ, ಮನುಷ್ಯನಿಗೆ ಅನುಭವವನ್ನು ಹೆಚ್ಚಿಸ್ತದೆ, ಅದು ನಮಗೆ ಒಂದು ವಿವೇಚನಾ ಶಕ್ತಿಯನ್ನು ಹೆಚ್ಚಿಸ್ತದೆ, ನಮ್ಮ ಬುದ್ಧಿವಂತಿಕೆ ಮತ್ತು ಚಿಂತನೆ ಹೆಚ್ಚಿಸ್ತದೆ. ಈ ರೀತಿಯಾಗಿ ಎಲ್ಲ ಪಾಯಿಂಟ್ಸ್ಗಳನ್ನು ಸಾಲಾಗಿ ಒಂದು ಪುಟದಲ್ಲಿ ಬರೆಯಿರಿ. ಅದಾದ ನಂತರ ಮತ್ತೊಂದು ಪುಟಕ್ಕೆ ಹೋಗಿ 5 ಅಂಕಕ್ಕೆ ಬಂದಾಗ 1ರಿಂದ 1.5 ಪುಟದಷ್ಟು ಬರೆಯಿರಿ. 10 ಅಂಕಕ್ಕೆ ಬಂದಾಗ 3ರಿಂದ 4 ಪುಟದಷ್ಟಾದರೂ ಬರೆಯಿರಿ. 15 ಅಂಕ ಬಂದಾಗ 4ರಿಂದ 5 ಪುಟದಷ್ಟಾದರೂ ಬರೆಯಿರಿ. ಅಂದರೆ ಇಷ್ಟೇ ಪುಟವನ್ನು, ಇಷ್ಟೇ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು ಅಂತ ಯಾವುದೇ ನಿಯಮ ಇಲ್ಲ. ನೀವು ಕೆಲವರು ಹೇಳಿರ್ಬೋದು, ಮೂರೇ ಬರಿಬೇಕಾ, ಎರಡೇ ಬರಿಬೇಕಾ, ಎರಡೇ ಪುಟ ಉತ್ತರವನ್ನು ಬರಿಬೇಕಾ ಎನ್ನುವಂತಹ ಪ್ರಶ್ನೆಗೆ ನಾನು ಹೇಳುವಂಥದ್ದು ಎಷ್ಟು ಪುಟವನ್ನಾದರೂ ಬರಿಬೋದು.
ಆದರೆ ಆಲೋಚನೆ ಮಾಡಿ, ಕಡಿಮೆ ಪುಟದಷ್ಟು ಬರೆದರೆ ನಿಮಗೆ ಕಡಿಮೆ ಅಂಕಗಳು ಸಿಗ್ತದೆ. ಹೆಚ್ಚು ಪುಟಗಳನ್ನು ಬರಿತಾ ಹೋದರೆ ನಿಮಗೆ ಹೆಚ್ಚು ಅಂಕಗಳು ಸಿಗ್ತದೆ. ನಮಗೇನಾಗಬೇಕಾಗಿರುವಂಥದ್ದು ಇಲ್ಲಿ, ನಾವು BA ಡಿಗ್ರಿಗೆ ಕಟ್ಟಿದ್ದೇವೆ ಅಂತಾದಮೇಲೆ ನಮಗೆ ಪಾಸ್ ಆಗಬೇಕು, ಒಳ್ಳೆಯ ಅಂಕಗಳು ಸಿಗಬೇಕು. ಆದ್ದರಿಂದ ನಾನು ಹೇಳ್ತಾ ಇರುವಂಥದ್ದು, ಸಾಧ್ಯ ಆದಷ್ಟು ಟೈಮನ್ನು, ಸಮಯವನ್ನು ಅಡ್ಜಸ್ಟ್ ಮಾಡಿಕೊಂಡು ಉತ್ತರಗಳನ್ನು, ವಿವರಣೆಗಳನ್ನು ಜಾಸ್ತಿ ಬರೆಯಿರಿ. ಆದ್ದರಿಂದ ನಿಮಗೆ ಈ ಪಾಯಿಂಟ್ಸ್ ಅವಶ್ಯಕವಾಗಿದೆ. ಒಂದು ಪುಟ ಸಂಪೂರ್ಣವಾಗಿ ಪೀಠಿಕೆ ಬರೆದು, ಅರ್ಥ ಬರೆದು ಪಾಯಿಂಟ್ಸನ್ನು ಬರೀರಿ. ಅದಾದ ನಂತರ ಮತ್ತೊಂದು ಪುಟಕ್ಕೆ ಹೋಗಿ ಆ ಪುಟದಲ್ಲಿ ಏನು ಮಾಡಿ, ನಿಮ್ಮಲ್ಲಿ ಎಷ್ಟು ಪಾಯಿಂಟ್ಸ್ ಇದೆ, ಒಂದು ಸಾಧಾರಣ 10ರಿಂದ 15 ಪಾಯಿಂಟ್ಸ್ ಇದೆ ಅಂತ ಆದರೆ ಪ್ರತಿಯೊಂದು ಪುಟದಲ್ಲಿ 3 3 ಪಾಯಿಂಟ್ಸ್ಗಳನ್ನು ಹಾಕಿ ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ವಿವರಿಸ್ತಾ ಹೋಗಿ. ಈ ರೀತಿ ಮಾಡೋದ್ರಿಂದ ನಮಗೆ ಪುಟವನ್ನು ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೊಂದು ವಿಷಯ ನೆನಪಲ್ಲಿರಬೇಕಾದಂಥ ಸ್ನೇಹಿತರೆ, ಎಲ್ಲ ಪ್ರಶ್ನೆಯೂ ಕೂಡ ಉತ್ತರವನ್ನು ಬರೆದು ಬನ್ನಿ, ಸ್ಕಿಪ್ ಮಾಡಬೇಡಿ, ಉತ್ತರವನ್ನು ಬಿಟ್ಟು ಬರಬೇಡಿ. ನನಗೆ ಗೊತ್ತೇ ಇಲ್ಲ, ನನಗೆ ಆ ಉತ್ತರ ಗೊತ್ತೇ ಇಲ್ಲ, ಅದನ್ನು ನಾನು ಬರೀಲಿಲ್ಲ ಅಂತ ತುಂಬ ಜನ ಹೇಳೋದನ್ನು ಕೇಳಿದ್ದೇನೆ. ಆ ರೀತಿ ಮಾಡಬೇಡಿ. ಪ್ರಶ್ನೆಯನ್ನು 2-3 ಬಾರಿ ಓದ್ಕೊಳ್ಳಿ. ಅದಕ್ಕೆ ರಿಲೇಟೆಡ್ ಆಗಿ ನಿಮಗೆ ಏನೆಲ್ಲ ವಿಷಯಗಳು ನೆನಪಲ್ಲಿ ಇದೆಯೋ, ಏನೆಲ್ಲ ತಲೆಗೆ ಹೋಗ್ತದೋ ಅದನ್ನೆಲ್ಲ ಕೂಡ ಪಾಯಿಂಟ್ಸ್ ರೀತಿಯಲ್ಲಾದರೂ ಕೂಡ ಬರೆದು ಬನ್ನಿ ಸ್ನೇಹಿತರೆ. ಆ ರೀತಿಯ ಪ್ರಶ್ನೆಗಳು ಬಂದಾಗ ಒಂದು ಜನರಲ್ ಆಗಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಉತ್ತರವನ್ನು ಬರೆಯಿರಿ. ಏಕೆಂದರೆ ನಮ್ಮ ಸುತ್ತಮುತ್ತಲು ಆಗುವಂತಹ ವಿಚಾರಗಳ ಪ್ರಶ್ನೆಗಳನ್ನು ನಾವು ಆಯ್ಕೆ ಮಾಡಿಕೊಂಡ್ರೆ ನಮಗೆ ಅದಕ್ಕೆ ಪಾಯಿಂಟ್ಸ್ಗಳಾಗಿರ್ಬೋದು, ವಿವರಣೆಗಳಾಗಿರ್ಬೋದು ಬರ್ತಾನೆ ಇರ್ತದೆ, ಇನ್ನಷ್ಟು ವಿಚಾರಗಳು ಗೊತ್ತಾಗ್ತದೆ. ಅದರಿಂದ ಆ ರೀತಿಯದನ್ನು ಆಯ್ಕೆ ಮಾಡಿಕೊಳ್ಳಿ. ಈಗ ಇತಿಹಾಸದ ಪ್ರಾಮುಖ್ಯತೆಯಲ್ಲಿದ್ದೇವೆ ನಾವು. ನಾನು ಇತಿಹಾಸದ ಪಾಯಿಂಟ್ಸ್ಗಳನ್ನು ಹೇಳಿದೆ, ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಿ. ಹಿಂದಿನ ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದಲ್ವಾ, ಇದರ ಪ್ರಾಮುಖ್ಯತೆ ಏನು ನಮಗೆ ಕಲಿಯುವುದರಿಂದ? ನಾವೆಲ್ಲರೂ ಕೂಡ ಇತಿಹಾಸದ ಬಗ್ಗೆ ಕಲಿತೇವೆ, ರಾಜರುಗಳ ಬಗ್ಗೆ ಕಲಿತೇವೆ. ಈ ರಾಜರುಗಳೆಲ್ಲ ಈಗ ಇದ್ದವರಾ? ಅಲ್ಲ, ಮೊದಲಿದ್ದವರು, ಗತಕಾಲದಲ್ಲಿದ್ದವರು, ನಮ್ಮ ಅಜ್ಜ ಅಜ್ಜ ಮುತ್ತಜ್ಜನ ಕಾಲದಲ್ಲಿದ್ದವರಂತಹ ಕತೆಗಳನ್ನು ಅಥವಾ ಅವರ ವಿಚಾರಗಳನ್ನು ನಾವೀಗ ಕಲಿತಾ ಇದ್ದೇವೆ ಅಂತ ಹೇಳಿದರೆ ನಮಗೆ ಅದೇನು ಕೊಡ್ತದೆ? ಜ್ಞಾನ ಕೊಡ್ತದೆ, ನಮ್ಮ ಜ್ಞಾನವನ್ನು ಹೆಚ್ಚಿಸ್ತದೆ, ನಮ್ಮ ಅನುಭವವನ್ನು ಹೆಚ್ಚಿಸ್ತದೆ, ನಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚಿಸ್ತದೆ, ನಮಗೆ ಜಾಗತಿಕ ಕಾನೂನಿನ ಅರಿವನ್ನು ಮೂಡಿಸ್ತದೆ. ಅಂದರೆ ಹಿಂದಿನ ಕಾಲದಲ್ಲಿ ಈ ರೀತಿ ಕಾನೂನಿತ್ತು, ಆ ರೀತಿ ಕಾನೂನಿತ್ತು, ಅಂತಾರಾಷ್ಟ್ರೀಯ ಕಾನೂನಿತ್ತು ಎನ್ನುವಂಥದ್ದೆಲ್ಲ ನಾವು ಕಲಿತಾಗ ನಮಗೇನು ಗೊತ್ತಾಗ್ತದೆ ಅಂದರೆ ನಮ್ಮ ಜಾಗತಿಕ ಕಾನೂನು ನಮಗೆ ಅರಿವಾಗ್ತದೆ, ನಮಗೆ ನಮ್ಮ ಬುದ್ಧಿವಂತಿಕೆ ಹೆಚ್ಚಿಸ್ತದೆ, ವಿವೇಚನಾಶೀಲ ಹೆಚ್ಚಿಸ್ತದೆ, ಮನುಷ್ಯರ ಮತ್ತು ಸಮಾಜದ ನಡುವಿನ ಬಾಂಧವ್ಯ ಹೆಚ್ಚಾಗಲಿಕ್ಕೆ ಸಹಾಯ ಆಗ್ತದೆ, ಅನುಭವವನ್ನು ಹೆಚ್ಚಿಸ್ತದೆ. ಇನ್ನು ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಗತಕಾಲದ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳಬಹುದು. ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಯಲು ಸಹಾಯ ಆಗ್ತದೆ. ನಮಗೆ ಈ ರಾಜರು ಈ ರೀತಿಯಾಗಿ ಆಳ್ವಿಕೆ ಮಾಡ್ತಾ ಇದ್ರು ಎನ್ನುವಂಥ ಒಂದು ಸತ್ಯ ನಮಗೆ ಮನವರಿಕೆ ಆಗ್ತದೆ. ಹಿಂದಿನ ಕಾಲದ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಸಹಾಯ ಆಗ್ತದೆ. ಒಳ್ಳೆಯ ತೀರ್ಮಾನವನ್ನು ನಮಗೆ ತೆಗೆದುಕೊಳ್ಬೋದು. ಅಂದರೆ ಆಡಳಿತವನ್ನು ಮಾಡ್ತಾಯಿದ್ರು ಹಿಂದಿನ ಕಾಲದವರು, ಆ ರೀತಿ ಆಡಳಿತ ಮಾಡಿ ತಪ್ಪು ಕೆಲಸವನ್ನು ಮಾಡಿದ್ದಾರೆ, ಆದ್ದರಿಂದ ನಾವು ಅದನ್ನು ಬದಲಾವಣೆ ಮಾಡಬೇಕು ಎನ್ನುವಂತಹ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ಶಕ್ತಿ ನಮ್ಮಲ್ಲಿ ಬರ್ತದೆ. ಅಂದರೆ ಇತಿಹಾಸವು ಅಷ್ಟೊಂದು ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ ಅರ್ಥ. ಇಷ್ಟು ಪಾಯಿಂಟ್ಸನ್ನು ಬರೆದಾದ ನಂತರ ಕೊನೆಯದಾಗಿ ಮುಕ್ತಾಯವನ್ನು ಕೂಡ ಬರೀಬೇಕು. ಹೇಗೆ ಮುಕ್ತಾಯ ಬರೆಯುವಂಥದ್ದು ಅಂದರೆ, ಈ ರೀತಿಯಾಗಿ ಇತಿಹಾಸದ ಓದುವುದರಿಂದ, ಇತಿಹಾಸದ ಅಧ್ಯಯನವನ್ನು ಮಾಡುವುದರಿಂದ ನಮಗೆ ಅನೇಕ ಪ್ರಯೋಜನಗಳಾಗಿದೆ. ನಮ್ಮ ಜೀವನದಲ್ಲಿ ಅನೇಕ ತೀರ್ಮಾನಗಳನ್ನು ತೆಗೆದುಕೊಂಡು ನಾವು ಉತ್ತಮ ಜೀವನವನ್ನು ನಡೆಸಲು, ನಮ್ಮ ರಾಜ್ಯವನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗಲಿಕ್ಕೆ ಸಹಾಯ ಆಗಿದೆ ಎನ್ನುವಂಥದ್ದನ್ನು ಕೊನೆಯದಾಗಿ ಮುಕ್ತಾಯದಲ್ಲಿ ಬರೀರಿ. ಮುಕ್ತಾಯದಲ್ಲಿ ನಿಮಗೆ ಯಾವ ರೀತಿ ಯೋಚನೆ ಬರ್ತದೆ ಆ ರೀತಿಯಾಗಿ ಬರಿತಾ ಹೋದರೆ ಆಯಿತು. ಇಷ್ಟಾದ ಮೇಲೆ ಇದೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ, ಓದದೇ ಇರಬೇಡಿ, ಸುಲಭ ಇದೆ, ಅರ್ಥ ಮಾಡಿಕೊಳ್ಳಿ. ಇದು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಇನ್ನು ಬಂದರೆ ಇತಿಹಾಸದ ವ್ಯಾಪ್ತಿ. ಏನಿದು ಇತಿಹಾಸದ ವ್ಯಾಪ್ತಿ? ಇತಿಹಾಸ ಎಲ್ಲಿ ತನಕ ಹೋಗಿದೆ ಅಥವಾ ಇತಿಹಾಸ ಯಾವುದನ್ನೆಲ್ಲ ಕವರ್ ಮಾಡ್ತದೆ, ಇತಿಹಾಸ ಯಾವ ವಿಷಯಗಳನ್ನೆಲ್ಲ ತಿಳಿಸ್ತದೆ ಎನ್ನುವಂಥದ್ದನ್ನೇ ಇತಿಹಾಸದ ವ್ಯಾಪ್ತಿಯಲ್ಲಿ ತಿಳಿಸುವಂಥದ್ದು. ಇದರಲ್ಲಿ ಕೂಡ ನಾನು ಪಾಯಿಂಟ್ಸ್ಗಳನ್ನು ಮಾಡಿದ್ದೇನೆ. ಅವರು ಯಾವುದೇ ರೀತಿಯ ಪಾಯಿಂಟ್ಸ್ ಕೊಡಲಿಲ್ಲ, ನಾವು ಪಾಯಿಂಟ್ಸ್ಗಳನ್ನು ಮಾಡಿ ಓದ್ಕೊಂಡ್ರೆ ಅದು ನೆನಪಲ್ಲಿ ಇರ್ತದೆ ಎನ್ನುವಂತಹ ದೃಷ್ಟಿಯಿಂದ ನಾನಿಲ್ಲಿ ಪಾಯಿಂಟ್ಸನ್ನು ಮಾಡಿದ್ದೇನೆ. ಈ ಪಾಯಿಂಟ್ಸ್ ನಿಮಗೂ ಕೂಡ ಅನುಕೂಲ ಆಗ್ತಾ ಇದ್ದರೆ ಈ ಪಾಯಿಂಟ್ಸನ್ನು ಗುರುತನ್ನು ಹಾಕ್ಕೊಳ್ಳಿ ಅಥವಾ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಆ ಪಾಯಿಂಟ್ಸ್ಗಳನ್ನು ಬರೆದುಕೊಳ್ಳಿ. ಇತಿಹಾಸದ ವ್ಯಾಪ್ತಿ ಓದಲೇಬೇಕು. 5 ಅಂಕಕ್ಕೆ ಹಲವು ಬಾರಿ ಕೊಟ್ಟಿದ್ದಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಚೆಕ್ ಮಾಡಿದರೆ ನಿಮಗೆ ಅದರಲ್ಲಿ ಸಿಗ್ತದೆ. ಇತಿಹಾಸದ ವ್ಯಾಪ್ತಿಯ ಬಗ್ಗೆ 5 ಅಂಕಕ್ಕೆ ಸುಮಾರು ಸಲ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವುದು ಅದು, ಯಾವ ವಿಷಯಗಳನ್ನು ಒಳಗೊಂಡಿದೆ? ಅದು ಒಂದು ವಾಸ್ತವಿಕ ವಿಷಯ ಒಳಗೊಂಡಿದೆ, ವೈಜ್ಞಾನಿಕ ಅಲ್ಲದೆ ಕಾಲ್ಪನಿಕ ವಿಷಯ, ಕೆಲವೊಂದು ಕಲ್ಪನೆ. ಈಗ ರಾಜರುಗಳ ಬಗ್ಗೆ ಹೇಳ್ತಾರೆ, ಈ ರೀತಿ ಆಡಳಿತ ಮಾಡಿದರು, ಈ ರೀತಿ ಆಡಳಿತ ಮಾಡಿದರು, ಆ ನಾಣ್ಯದಲ್ಲಿ ಅವರ ಇಸವಿ ಇತ್ತು, ಸರಿ. ಕೆಲವೊಂದು ವಿಚಾರಗಳನ್ನು ಜನರು ಯಾವ ರೀತಿ ಬರೆದ್ರು ಅಂದರೆ ಕಲ್ಪನೆಯಲ್ಲಿ ಆ ರೀತಿ ಇರ್ಬೋದೇನೋ, ರಾಜ ಆ ರೀತಿ ಇದ್ದನೇನೋ ಎನ್ನುವಂತಹ ಒಂದು ಕಲ್ಪನೆಯಲ್ಲಿದ್ದ. ಸೊ ವೈಜ್ಞಾನಿಕ ಅಲ್ಲದೆ ಕಾಲ್ಪನಿಕ ವಿಷಯ ಕೂಡ ಒಳಗೊಂಡಿದೆ. ಕಲಾತ್ಮಕ ವಿಷಯ ಅಂದರೆ ಬೇರೆ ಬೇರೆ, ಈಗ ಅರಮನೆಯನ್ನು ಕೆತ್ತಿರುವ ಒಂದು ಶೈಲಿ ಇರ್ಬೋದು, ದೇವಸ್ಥಾನಗಳನ್ನು ಮಾಡಿರುವಂತಹ ಶೈಲಿಗಳಿರ್ಬೋದು, ಎಲ್ಲ ಒಂದು ಸ್ಮಾರಕಗಳನ್ನು ಮಾಡಿದಂತಹದ್ದೆಲ್ಲವೂ ಕೂಡ ಕಲಾತ್ಮಕ ವಿಷಯವನ್ನು ಒಳಗೊಂಡಿದೆ ಅದು.
ವಾಸ್ತವಿಕ ವಿಷಯ ಒಳಗೊಂಡಿದೆ, ವೈಜ್ಞಾನಿಕ ಅಲ್ಲದೆ ಕಾಲ್ಪನಿಕ ವಿಷಯ, ಕಲಾತ್ಮಕ ವಿಷಯ, ಕೇವಲ ಘಟನೆಗಳನ್ನು ತಿಳಿಸುವ ವಿಷಯವಾಗಿರದೆ ವಿಮರ್ಶನಾತ್ಮಕ ವಿಮರ್ಶೆಯನ್ನು ವಿಮರ್ಶೆ ಮಾಡ್ತದೆ. ಈಗ ನಾವು ಇಬ್ಬರು ಗೆಳೆಯರು ಕೂತ್ಕೊಂಡಿದ್ದೇವೆ, ಫ್ರೆಂಡ್ಸ್ ಕೂತಿದ್ದೇವೆ ಅಂತ ಹೇಳಿದರೆ ನಾವೇನು ಮಾಡ್ತೇವೆ? ಅದನ್ನು ವಿಮರ್ಶೆ ಮಾಡ್ತೇವೆ. ಹೌದಾ, ರಾಜರು ಆ ರೀತಿ ಮಾಡ್ತಾ ಇದ್ರಾ ಎನ್ನುವಂಥದ್ದನ್ನು ವಿಮರ್ಶೆ ಮಾಡ್ತೇವೆ. ನಾವು ಕೇವಲ ಘಟನೆಗಳನ್ನು ತಿಳ್ಕೊಳ್ಳುವಂಥದ್ದು ಮಾತ್ರ ಅಲ್ಲ, ಅದನ್ನು ಕೆಲವೊಮ್ಮೆ ನಾವು ವಿಮರ್ಶೆ ಕೂಡ ಮಾಡ್ತೇವೆ, ವಿಶ್ಲೇಷಣೆಯನ್ನು ಮಾಡ್ತೇವೆ. ಹಾಗೆ ಪಾಯಿಂಟ್ಸ್ ಬಂದಾಗ ವಾಸ್ತವಿಕ ವಿಷಯ, ವೈಜ್ಞಾನಿಕ ವಿಷಯ, ಕಾಲ್ಪನಿಕ ವಿಷಯ, ಕಲಾತ್ಮಕ ವಿಷಯ, ಘಟನೆಗಳನ್ನು ತಿಳಿಸುವ ವಿಷಯವಾಗಿರದೆ ವಿಮರ್ಶನಾತ್ಮಕ ವಿಷಯ, ವಿಶ್ಲೇಷಣಾತ್ಮಕ ವಿಷಯ ಎಲ್ಲವನ್ನು ಒಳಗೊಂಡಿರುವಂಥದ್ದು. 1, 2, 3, 4, 5, 6 ಪಾಯಿಂಟ್ಸ್ಗಳು, 6 ಪಾಯಿಂಟ್ಸ್, ಒಂದು 7 ಪಾಯಿಂಟ್ಸ್ ಬರ್ತದೆ ನೋಡಿ. ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಧ್ಯಯನ, ಸಾಮಾಜಿಕ ಜೀವನ, ರಾಜಕೀಯ ಸಾಧನೆಗಳ ಬಗ್ಗೆ ಇರ್ತದೆ, ಆರ್ಥಿಕ ವ್ಯವಸ್ಥೆ ಬಗ್ಗೆ, ಸಾಂಸ್ಕೃತಿಕ ಸಾಧನೆಗಳ ಬಗ್ಗೆ, ಅದನ್ನೆಲ್ಲ ಪಾಯಿಂಟ್ಸ್ಗಳಲ್ಲಿ ಹಾಕ್ಕೊಳ್ಳಿ ಸ್ನೇಹಿತರೆ. ಸಂವಿಧಾನಾತ್ಮಕ ವಿಷಯ ಇದೆ, ಸಾಂಸ್ಕೃತಿಕ ಸಾಧನೆ ಇದೆ, ಆರ್ಥಿಕ ವ್ಯವಸ್ಥೆ ಇದೆ, ರಾಜಕೀಯ ಸಾಧನೆಗಳಿದೆ, ಸಾಮಾಜಿಕ ಜೀವನದ ಬಗ್ಗೆ ಇದೆ. ಎಲ್ಲ ವರ್ಗದ ಜನರ ಅಧ್ಯಯನವನ್ನು ಇತಿಹಾಸ ವ್ಯಾಪ್ತಿಯಾಗಿರುವುದು. ಎಲ್ಲ ವರ್ಗದ ಜನರ ಬಗ್ಗೆ ಕೂಡ ಇತಿಹಾಸದಲ್ಲಿ ಇದೆ ಎನ್ನುವಂಥದ್ದನ್ನು ಹೇಳುವಂಥದ್ದು. ಈಗ ಸುಲಭದಲ್ಲಿ ತಿಳ್ಕೊಳ್ಳುವ ಇತಿಹಾಸದ ವ್ಯಾಪ್ತಿಯು ಯಾವೆಲ್ಲ ವಿಷಯಗಳನ್ನು ಇದೆ, ಅದು ಒಂದು ವಾಸ್ತವಿಕ ವಿಷಯವನ್ನು ಹೊಂದಿದೆ, ಅದು ವಿಮರ್ಶನೆಯನ್ನು ಮಾಡ್ತದೆ, ವಿಶ್ಲೇಷಣೆಯನ್ನು ಮಾಡ್ತದೆ, ಸಂವಿಧಾನ ವಿಷಯ ಇದೆ, ಆರ್ಥಿಕ ವಿಷಯ ಇದೆ, ಎಲ್ಲ ವರ್ಗದ ಜನರ ವಿಷಯಗಳು ಇತಿಹಾಸದಲ್ಲಿದೆ. ಆಮೇಲೆ ಕಲಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಿದೆ, ಕೆಲವು ಘಟನೆಗಳನ್ನು ತಿಳಿಸುವ ವಿಷಯ ಇದೆ, ವಿಮರ್ಶನಾತ್ಮಕ ವಿಷಯ ಇದೆ, ವಿಶ್ಲೇಷಣಾತ್ಮಕ ವಿಷಯ ಇದೆ, ಆಮೇಲೆ ಕಾಲ್ಪನಿಕ ವಿಷಯ ಇದೆ, ವೈಜ್ಞಾನಿಕ ವಿಷಯಗಳಿದೆ, ಆಮೇಲೆ ಸಾಮಾಜಿಕ ಜೀವನದ ಬಗ್ಗೆ ಇದೆ, ರಾಜಕೀಯ ಸಾಧನೆಗಳ ಬಗ್ಗೆ ಇದೆ, ಮಾನವನ ಸಾಮಾಜಿಕ ಜೀವನದ ಬಗ್ಗೆ ಇದೆ, ಮನುಷ್ಯನ ಸಾಧನೆಗಳ ಬಗ್ಗೆ ಇದೆ. ಇತಿಹಾಸ ಅಂದರೆ ಮೊದಲಿನ ಮನುಷ್ಯರ ಸಾಧನೆ ಬಗ್ಗೆ ಇದೆ, ಎಲ್ಲದರ ಬಗ್ಗೆ ಕೂಡ ಅದಿರುವುದರಿಂದ ಇತಿಹಾಸದ ವ್ಯಾಪ್ತಿಗೆ ಈ ಪಾಯಿಂಟ್ಸ್ಗಳನ್ನೇ ತಗೊಳ್ಳಿ. ತುಂಬಾ ಸುಲಭ ಇದೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಅದಾದ ನಂತರ ಇದೆರಡು ತುಂಬಾ ಇಂಪಾರ್ಟೆಂಟ್. ಯಾವುದೆಲ್ಲ ಆಯಿತು? ಇತಿಹಾಸದ ಪ್ರಾಮುಖ್ಯತೆ ಆಯಿತು, ಇತಿಹಾಸದ ವ್ಯಾಪ್ತಿ ಆಯಿತು. ನೋಡಿ, ಇದನ್ನು ನೀವು ಒಂದು 10 ನಿಮಿಷದಲ್ಲಿ ಕಲಿತು ಮುಗಿಸಿ. ಈಗ ನಾನು ಆರಂಭದಿಂದ ನಿಮಗೆ ಓದಲಿಕ್ಕೆ ತಿಳಿಸ್ತಾ ಇರುವಂಥದ್ದು, ನಾವು ಓದ್ತಾ ಓದ್ತಾ ರಿವಿಷನನ್ನು ಮುಗಿಸಿಬಿಡುವ. ಒಂದೇ ವಿಡಿಯೋದಲ್ಲಿ ನಮಗೆ ಎಲ್ಲ ಆಗ್ತಾ ಇಲ್ಲ ಅಂತಾದರೆ ನಾವು ಒಂದೊಂದು ಪಾರ್ಟಾಗಿ ಅದನ್ನು ಮುಂದುವರಿಸ್ತಾ ಮುಂದುವರಿಸ್ತಾ ಹೋಗುವ ಸ್ನೇಹಿತರೆ. ಇತಿಹಾಸವನ್ನು ಇವತ್ತು ಸಂಪೂರ್ಣವಾಗಿ ಮುಗಿಸಿಬಿಡುವ. ನಿಮಗೆ ಪರೀಕ್ಷೆ ಕೂಡ ಹತ್ತಿರ ಇರುವುದರಿಂದ ಇವತ್ತು ಸಂಪೂರ್ಣ ಇತಿಹಾಸದ ಬಗ್ಗೆ ತಿಳ್ಕೊಳ್ಳುವ. ಇತಿಹಾಸದ ಪ್ರಾಮುಖ್ಯತೆ ಆಯಿತು ತಿಳ್ಕೊಂಡ್ರೆ, ಇತಿಹಾಸದ ವ್ಯಾಪ್ತಿ ಕೂಡ ಆಯಿತು. ಇದೆರಡನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದು ಬ್ಲಾಕ್ 1ರಲ್ಲಿ ಬರುವಂತಹ ಪ್ರಶ್ನೆ. ಸರಿಯಾಗಿ ಕಲ್ತುಕೊಂಡ ನಂತರ ನಾವು ಒಂದು 5 ಅಂಕದ ಪ್ರಶ್ನೆಗೆ ಹೋಗುವ.
ದಕ್ಕನ್ ಪ್ರಸ್ಥಭೂಮಿ ಎನ್ನುವಂಥದ್ದು 5 ಅಂಕಕ್ಕೆ ಬರುವಂತಹ ಒಂದು ಪ್ರಶ್ನೆ. ದಕ್ಕನ್ ಪ್ರಸ್ಥಭೂಮಿ ಅಂದರೆ ಏನು? ಅದು ದಕ್ಷಿಣ ಭಾರತದ ಬಗ್ಗೆ ತಿಳಿಸುವಂಥದ್ದು. ದಕ್ಷಿಣ ಭಾರತ ಎನ್ನುವಂತಹ ಒಂದು ಪದ ಹಿಮಾಲಯಕ್ಕಿಂತ ಪ್ರಾಚೀನವಾಗಿರುವಂಥದ್ದು. ಅಂದರೆ ಹಿಂದಿನ ತಲೆಮಾರಿನಿಂದ ದಕ್ಕನ್ ಪ್ರಸ್ಥಭೂಮಿ ಅಂತ ಹೆಸರಿತ್ತು. ಅದ ನಂತರ ನಮ್ಮಕ್ಕೆ ದಕ್ಷಿಣ ಭಾರತ ಎನ್ನುವಂಥ ಹೆಸರು ಬಂದಿರುವಂಥದ್ದು. ಅದು ಎಲ್ಲಿಯ ತನಕ ಹಬ್ಬಿಕೊಂಡಿತ್ತು ಅಂದರೆ ಸಿಂಧು ಅಂತ ಇದೆಯಲ್ಲ, ಸಿಂಧು ಗಂಗಾ ನದಿ ಬಯಲು ಪ್ರದೇಶಕ್ಕಿಂತಲೂ ಹಳೆಯದಾಗಿರುವಂಥದ್ದು. ಎಲ್ಲ ಪ್ರದೇಶಕ್ಕಿಂತ ಮೊದಲು ಜನ ವಾಸಿಸಲಿಕ್ಕೆ ಆರಂಭ ಮಾಡಿದೆ ಇಲ್ಲಿ ದಕ್ಕನ್ ಪ್ರಸ್ಥಭೂಮಿಯಲ್ಲಿ. ಜನರು ವಾಸಿಸಲಿಕ್ಕೆ, ಜನರು ವಾಸ ಅಂತ ಮಾಡಲಿಕ್ಕೆ ಆರಂಭ ಮಾಡಿದೆ ಈ ದಕ್ಕನ್ ಪ್ರಸ್ಥಭೂಮಿಯಲ್ಲಿ. ಸಿಂಧೂ ಗಂಗಾ ನದಿ ಬಯಲು ಪ್ರದೇಶಗಳಿಂತಲೂ ಕೂಡ ಹಳೆಯದಾಗಿದೆ ಅಂತ ಹೇಳ್ತಾರೆ. ಆವಾಗ ದಕ್ಷಿಣ ಭಾರತದಲ್ಲಿ ಅಂದರೆ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಜನರು ವಾಸ ಮಾಡಲಿಕ್ಕೆ ಆರಂಭ ಮಾಡಿರುವಂಥದ್ದು. ಮಹಾಕಾವ್ಯಗಳಾದ ರಾಮಾಯಣ, ಮಹಾಭಾರತಗಳಲ್ಲಿ ಬರುವಂತೆ ಅಗಸ್ತ್ಯ ಮಹರ್ಷಿಯು ದಕ್ಷಿಣ ಭಾರತಕ್ಕೆ ಬಂದ ಪ್ರಪ್ರಥಮ ಋಷಿಗಳಲ್ಲಿ ಒಬ್ಬರೆಂದು ಹಾಗೂ ಅಗಸ್ತ್ಯ ಕುಲದ ಕಲ್ಪನೆ ಸಾಮಾನ್ಯವಾಗಿ ತಮಿಳುನಾಡು ಹಾಗೂ ಕರ್ನಾಟಕಗಳಲ್ಲಿ ಬಹಳ ಜನಪ್ರಿಯವಾಗಿದೆ. ನೋಡಿ, ದಕ್ಕನ್ ಪ್ರಸ್ಥಭೂಮಿ ಅಂತ ಬಂದ ತಕ್ಷಣ ನೀವೇನು ಬರಿಬೇಕು ಅಂದರೆ, ಈ ದಕ್ಕನ್ ಪ್ರಸ್ಥಭೂಮಿ ಎನ್ನುವಂಥದ್ದು ತುಂಬ ಹಳೆಯದಾದದ್ದು, ಹಿಮಾಲಯ ಪರ್ವತಕ್ಕಿಂತಲೂ ಹಳೆಯದಾಗಿರುವಂಥದ್ದು, ಗಂಗಾ ನದಿ, ಸಿಂಧೂ ಗಂಗಾ ನದಿ ಬಯಲು ಪ್ರದೇಶಕ್ಕಿಂತಲೂ ಕೂಡ ಹಳೆಯದಾಗಿರುವಂಥದ್ದು ದಕ್ಕನ್ ಪ್ರಸ್ಥಭೂಮಿ. ಪ್ರಪ್ರಥಮವಾಗಿ ಜನರು ವಾಸ ಮಾಡಲಿಕ್ಕೆ ಅಂತ ಬಂದಂತಹ ಪ್ರದೇಶವೇ ಈ ದಕ್ಕನ್ ಪ್ರಸ್ಥಭೂಮಿ, ಅಂದರೆ ನಮ್ಮ ದಕ್ಷಿಣ ಭಾರತ. ಈ ದಕ್ಷಿಣ ಭಾರತದಲ್ಲಿ ಋಷಿ ಮುನಿಗಳು ಕೂಡ ಪ್ರಪ್ರಥಮವಾಗಿ ಬಂದರೆಂದು ಹೇಳ್ತಾರೆ. ಅಲ್ಲಿ ಅಗಸ್ತ್ಯ ಮಹರ್ಷಿ, ಅಗಸ್ತ್ಯ ಋಷಿ ಅಂತ ಹೇಳುವುದನ್ನು ನೀವು ಕೇಳಿರ್ಬೋದು. ಮಹಾಕಾವ್ಯಗಳಾದ ರಾಮಾಯಣ, ಮಹಾಭಾರತಗಳಲ್ಲಿ ಬರುವಂಥ ಅಗಸ್ತ್ಯ ಮಹರ್ಷಿ ಅಂತ ಇದ್ದಾರಲ್ಲ, ಅವರು ಕೂಡ ದಕ್ಷಿಣ ಭಾರತಕ್ಕೆ ಬಂದು ಜೀವನ ಮಾಡಲಿಕ್ಕೆ ಆರಂಭ ಮಾಡಿದಂಥವರು. ದಕ್ಷಿಣ ಭಾರತಕ್ಕೆ ಬಂದಂತಹ ಪ್ರಥಮ ಋಷಿಗಳಲ್ಲಿ ಒಬ್ಬರು ಅಂತ ಹೇಳ್ತಾರೆ. ಇದಾದ ನಂತರ ಉತ್ತರ ಭಾರತದಲ್ಲಿ ಬೌದ್ಧ ಧರ್ಮವು ಪ್ರಬಲವಾದಾಗ ದಕ್ಷಿಣ ಭಾರತವು ಹಿಂದೂ ಧರ್ಮದ ಸುಭದ್ರ ಕೋಟೆಯಾಗಿ ಹೊಮ್ಮಿತು. ಆಗ ಸುಭದ್ರ ಕೋಟೆ ಆಯಿತಂತೆ ಉತ್ತರ ಭಾರತದಲ್ಲಿ ಬೌದ್ಧ ಧರ್ಮ ಪ್ರಚಾರ ಆದಾಗ. ಮಹಾನ್ ಆಚಾರ್ಯರಾದ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಇವರು ದಕ್ಷಿಣದಲ್ಲಿ ಜನಿಸಿ ಉತ್ತರ ಭಾರತವನ್ನೊಳಗೊಂಡು ಇವರು ಇಡೀ ಭಾರತದಲ್ಲಿ ಜನಾನುರಾಗಿ ಸಂತರಾದರು. ಭಕ್ತಿ ಚಳುವಳಿಯು ಜನ್ಮ ತಾಳಿದ್ದು ದಕ್ಷಿಣ ಭಾರತದಲ್ಲಿ. ಈಗ ದಕ್ಷಿಣ ಭಾರತದ ಬಗ್ಗೆ ನಾವು ಬರೆಯುವಾಗ ಎಲ್ಲ ಮುಖ್ಯ ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಬರೀತಾ ಹೋದರೆ ಆಯಿತು. ಆರಂಭದಲ್ಲಿ ದಕ್ಷಿಣ ಭಾರತ, ದಕ್ಕನ್ ಪ್ರಸ್ಥಭೂಮಿ ಎನ್ನುವಂಥದ್ದು ತುಂಬ ಪ್ರಾಚೀನವಾದುದು, ಹಿಮಾಲಯ ಪ್ರದೇಶಗಳಿಂದಲೂ ಪ್ರಾಚೀನವಾದುದು, ಸಿಂಧೂ ಗಂಗಾ ನದಿ ಬಯಲು ಪ್ರದೇಶಗಳಿಂದಲೂ ಹಳೆಯದು ಅಂತ ಬರೀಬೇಕು. ಅದಾದ ನಂತರ ಮಹಾಕಾವ್ಯಗಳಾದ ರಾಮಾಯಣ ಮಹಾಭಾರತದಲ್ಲಿ ಬರುವಂಥ ಅಗಸ್ತ್ಯ ಋಷಿಮುನಿಗಳು ದಕ್ಷಿಣ ಭಾರತದಲ್ಲಿ ಬಂದು ಪ್ರಪ್ರಥಮವಾಗಿ ಬಂದಂತಹ ಋಷಿಮುನಿಗಳಲ್ಲಿ ಒಬ್ಬರು ಅಂತ ಬರೀಬೇಕು. ಅದಾದ ನಂತರ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಪ್ರಪ್ರಥಮವಾಗಿ ಜನರು ವಾಸ ಮಾಡಲಿಕ್ಕೆ ಆರಂಭ ಮಾಡಿರುವಂಥದ್ದು ದಕ್ಷಿಣ ಭಾರತದಲ್ಲಿಯೇ. ಅದಾದ ನಂತರ ಬೌದ್ಧ ಧರ್ಮ ಪ್ರಚಾರವಾದಾಗ ಕೂಡ ಭಾರತ ಒಂದು ಸುಭದ್ರ ಕೋಟೆಯಾಗಿ, ಆಗ ದಕ್ಕನ್ ಪ್ರಸ್ಥಭೂಮಿ ಸುಭದ್ರ ಕೋಟೆಯಾಗಿ ಹೊರಹೊಮ್ಮಿತು. ಆಮೇಲೆ ತುಂಬ ಸಂತರುಗಳೆಲ್ಲ ಯಾರು ಇವರು ತುಂಬ ಪ್ರಸಿದ್ಧರಾದಂತಹ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಎಲ್ಲರೂ ಕೂಡ ಜನಿಸಿದೆ ಇಲ್ಲಿ. ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಹಾನ್ ಆಚಾರ್ಯಗಳಾದ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವ ಇವರು ದಕ್ಷಿಣದಲ್ಲಿ ಜನಿಸಿ ಎಲ್ಲ ಕಡೆ ಸಂಚಾರವನ್ನು ಮಾಡಿದ್ದಾರೆ. ಭಕ್ತಿ ಚಳುವಳಿಯಲ್ಲಿ ಜನ್ಮ ತಾಳಿತು. ಭಕ್ತಿ ಚಳುವಳಿ ಜನ್ಮ ತಾಳಿದ್ದು ದಕ್ಕನ್ನಲ್ಲಿ, ಅಂದರೆ ದಕ್ಷಿಣ ಭಾರತದಲ್ಲಿ ಅಂತ ಬರೀರಿ. ಅದಾದ ನಂತರ ದಕ್ಷಿಣ ಭಾರತವು ಬಹಳ ಕಾಲದವರೆಗೂ ಮುಸ್ಲಿಮರ ಆಕ್ರಮಣದಿಂದ ಹೊರತಾಗಿತ್ತು. ಹೀಗಾಗಿ ಇಲ್ಲಿಯ ಭೌಗೋಳಿಕ ಲಕ್ಷಣಗಳು ದಕ್ಷಿಣ ಭಾರತವನ್ನು ಇತರೆ ಪ್ರದೇಶಗಳಿಂದ ಬೇರ್ಪಡಿಸಿ ತಮ್ಮದೇ ಆದ ಸಂಸ್ಕೃತಿ, ಧರ್ಮ, ಆಚಾರ, ವಿಚಾರ, ಸಾಮಾಜಿಕ, ಆರ್ಥಿಕ ಲಕ್ಷಣಗಳನ್ನು ಕಾಪಾಡಿಕೊಂಡು ಬರಲು ಕಾರಣವಾಗಿದೆ ಅಂತ ಹೇಳ್ಬೋದು. ಇವಿಷ್ಟನ್ನು ದಕ್ಕನ್ ಪ್ರಸ್ಥಭೂಮಿಗೆ ಬಂದಾಗ ನೀವು ಬರಿಬೇಕು. ಇದು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ಅದು. ಇನ್ನು 5 ಅಂಕಕ್ಕೆ ಬಂದಿರುವಂಥದ್ದು ಶಾಸನಗಳು ಮತ್ತು ಆಧಾರಗಳು. ಏನು ಈ ಶಾಸನಗಳು ಮತ್ತು ಆಧಾರಗಳು? ಈ ಶಾಸನಗಳು ಮತ್ತು ಆಧಾರಗಳು ನಮಗೆ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಹಾಯ ಆಗಿರುವಂಥದ್ದು. ಇದು ಒಂದು ದಾಖಲೆ. ಶಾಸ್ತ್ರ ಆಗಿರ್ಬೋದು, ಶಾಸನಗಳಾಗಿರ್ಬೋದು, ಎಲ್ಲವೂ ಕೂಡ ನಮಗೆ ಸಿಗುವಂತಹ ದಾಖಲೆಗಳು, ನಮ್ಮ ಆಧಾರಗಳದು, ಗೌರವಾನ್ವಿತ ಆಧಾರಗಳು. ರಾಜರುಗಳ ಬಗ್ಗೆ, ನಾಣ್ಯಗಳ ಬಗ್ಗೆ, ಆಡಳಿತದ ಬಗ್ಗೆ, ಅಲ್ಲಿನ ಅರಮನೆಗಳ ಬಗ್ಗೆ, ದೇವಾಲಯಗಳ ಬಗ್ಗೆ, ಅಲ್ಲಿನ ಪ್ರಖ್ಯಾತ ಸ್ಥಳಗಳ ಬಗ್ಗೆ, ಸ್ಮಾರಕಗಳ ಬಗ್ಗೆ ಎಲ್ಲ ಕೂಡ ತಿಳಿದುಕೊಳ್ಳಿಕ್ಕೆ ಶಾಸನಶಾಸ್ತ್ರ ಆಧಾರಗಳು ಅವಶ್ಯಕವಾಗಿರುವಂಥದ್ದು. ಮೊದಲಿಗೆ ಮೌರ್ಯ ಸಾಮ್ರಾಜ್ಯದ ಅಶೋಕನ ಮಹಾಶನ ಕೆತ್ತಿದ ಶಿಲಾಬಂಡೆ ಶಾಸನ. ಯಾವ ಶಾಸನ ಸಿಕ್ಕಿತು ನಮಗೆ? ಮೊದಲಿಗೆ ಪ್ರಥಮವಾಗಿ ನಮಗೆ ಸಿಕ್ಕಿರುವಂಥದ್ದು ಮೌರ್ಯ ಸಾಮ್ರಾಜ್ಯದ ಅಶೋಕ ಮಹಾಶಯನ, ಅಂದರೆ ಅಶೋಕ ರಾಜ ಅಂತ ಕೇಳಿದಿರಲ್ಲ ಎಲ್ಲರೂ, ಆ ಅಶೋಕ ರಾಜನು ಕೆತ್ತಿಸಿರುವಂತಹ ಶಿಲಾಬಂಡೆ ಶಾಸನ ಸಿಕ್ಕಿದೆ ಅಂತೆ. ಅದರಲ್ಲಿ ಸಂಪೂರ್ಣವಾಗಿ ರಾಜರುಗಳ ಬಗ್ಗೆ, ರಾಜರುಗಳ ಒಂದು ಆಗುಹೋಗುಗಳ ಬಗ್ಗೆ ಎಲ್ಲ ತಿಳಿಸಿದ್ದಾರೆ.
ಸರಕಾರದ ಶಾಸನಗಳ ಮತ್ತು ಶಾಸನೀಯ ಶಾಸನಗಳು, ದಾಖಲೆಗಳು, ಆಮೇಲೆ ಏನು ಸಿಕ್ಕಿದೆ? ಸ್ತಂಭ ಶಾಸನ ಸಿಕ್ಕಿದೆ, ಐಹೊಳೆ ಶಾಸನ, ಬೇಲೂರು ದೇವಾಲಯದ ಶಾಸನ ಈ ರೀತಿಯಾಗಿ ಸಿಕ್ಕಿತು. ನಂತರ ರಾಜಕೀಯ ಜೀವನ, ರಾಜ್ಯದ ವಿಸ್ತಾರ, ಆಡಳಿತ, ರಾಜಕೀಯ, ಆರ್ಥಿಕ, ಧಾರ್ಮಿಕ ಪೂರ್ಣ ಎಲ್ಲ ವಿಷಯಗಳ ಬಗ್ಗೆ ಒಂದು ಮೂಲ ಆಕಾರವೆಂತ ಹೇಳ್ಬೋದು. ರಾಜಕೀಯ, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ವಿಷಯಗಳ ಬಗ್ಗೆ ಪೂರ್ಣ ಮಾಹಿತಿಯನ್ನು ಒದಗಿಸುವ ಒಂದು ಮೂಲ ಆಕಾರವೆಂದು ಹೇಳ್ಬೋದು. ನಾವು ಶಾಸನ ಮತ್ತು ಆಧಾರಗಳು ಅಂತ 5 ಅಂಕಕ್ಕೆ ಬಂದಾಗ ಆ ರೀತಿಯಾಗಿ ಬರಿತಾ ಹೋಗಬೇಕು ಸ್ನೇಹಿತರೆ. ಅರ್ಥ ಆಯ್ತಲ್ಲ? ಶಾಸನಗಳಿಂದಾಗಿ ನಮಗೆ ಎಲ್ಲದರ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಹಾಯ ಆಯಿತು. ಈ ಒಂದು ಆಧಾರಗಳಿರ್ಬೋದು, ಶಾಸನಗಳಿರ್ಬೋದು, ನಮಗೆ ಹಿಂದಿನ ಕಾಲದ ರಾಜಕೀಯ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಎಲ್ಲದರ ಬಗ್ಗೆ ಸಂಪೂರ್ಣ ಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿಕ್ಕೆ ಸಹಾಯ ಆಗಿರುವಂಥದ್ದು. ಪ್ರಪ್ರಥಮವಾಗಿ ನಮಗೆ ಸಿಕ್ಕಿರುವಂತಹ ಶಾಸನ ಅಶೋಕನು ಮಾಡಿದಂತಹ ಶಿಲಾಬಂಡೆ ಶಾಸನ ಸಿಕ್ಕಿರುವಂಥದ್ದು. ಇದರಿಂದಾಗಿ ನಮಗೆ ಸಂಪೂರ್ಣ ರಾಜರ ಮನೆತನದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಹಾಯ ಆಯಿತು. ಅದಾದ ನಂತರ ಐಹೊಳೆ ಶಾಸನ, ಸ್ತಂಭ ಶಾಸನ, ಸರಕಾರ ಶಾಸನಗಳು, ಖಾಸಗಿ ಶಾಸನಗಳೆಲ್ಲ ದೊರೆತವು ಅಂತ ಬರಿಬೇಕು ಅಂತ. ಇದಾದ ನಂತರ ನಾಣ್ಯಗಳ ಬಗ್ಗೆ, ಇದು ಕೂಡ 5 ಅಂಕಕ್ಕೆ ಬಂದಿರುವಂಥದ್ದು. ನಾಣ್ಯಗಳನ್ನು ಕೂಡ ನಾವು ಅದೇ ರೀತಿ ಬರಿಬೇಕು. ನಾಣ್ಯಗಳಿಂದಾಗಿ ನಮಗೆ ಎಲ್ಲ ರೀತಿಯ ಮಾಹಿತಿ ಸಿಗಲಿಕ್ಕೆ ಸಾಧ್ಯ ಆಯಿತು. ಇದು ಕೂಡ ಒಂದು ರೀತಿಯ ಆಧಾರವಾಗಿದೆ, ದಾಖಲೆಗಳಾಗಿದೆ. ಈ ನಾಣ್ಯದಿಂದ ಅದರಲ್ಲಿ ಇರುವಂತಹ ಇಸವಿಯಿಂದ ಆ ರಾಜ ಮನೆತನವು ಎಷ್ಟು ವರ್ಷ ರಾಜ್ಯವನ್ನು ಆಡಳಿತವನ್ನು ಮಾಡಿದರು ಎಂದು ತಿಳಿದುಕೊಳ್ಳಿಕ್ಕೆ ಸಹಾಯ ಆಯಿತು. ಯಾವ ರಾಜರು ಇದ್ದರು ಅಂತ ತಿಳಿದುಕೊಳ್ಳಿಕ್ಕೆ ಸಹಾಯ ಆಯಿತು. ರಾಜರ ಆಡಳಿತ ಕ್ರಮದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಹಾಯ ಆಯಿತು. ರಾಜರ ಮಾಹಿತಿಯ ಬಗ್ಗೆ, ಅವರ ಹೆಸರುಗಳು, ಕೆಲವೊಂದು ನಾಣ್ಯಗಳಲ್ಲಿ ಅವರ ಹೆಸರುಗಳೆಲ್ಲ ಇತ್ತು, ಆ ಹೆಸರುಗಳನ್ನು ತಿಳಿದುಕೊಳ್ಳಿಕ್ಕೆ ಸಹಾಯ ಆಯಿತು. ನಾಣ್ಯಗಳಿಂದಾಗಿ ಅವರ ವರ್ಷ, ದಿನಾಂಕ, ರಾಜರುಗಳ ಬಗ್ಗೆ ಸರಿಯಾಗಿ ಮಾಹಿತಿಯನ್ನು ತಿಳಿದುಕೊಳ್ಳಲಿಕ್ಕೆ ಒಂದು ಏಕೈಕ ಆಧಾರವೇ ನಾಣ್ಯ ಅಂತ ಹೇಳ್ಬೋದು. ಈ ನಾಣ್ಯದಿಂದಾಗಿ ಆರ್ಥಿಕ ಸ್ಥಿತಿಗಳು, ರಾಜಕೀಯ ವಿಸ್ತೀರ್ಣ ಅದೆಲ್ಲ ಕೂಡ ತಿಳಿದುಕೊಳ್ಳಿಕ್ಕೆ ನಾಣ್ಯ ಕೂಡ ಸಹಾಯಕ ಆಗಿದೆ ಅಂತ ನಾವು ಬರಿಬೇಕು. ಯಾಕಂದರೆ ನೀವು ಆಲೋಚನೆ ಮಾಡಿ ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೊಳ್ಳಿ. ಈಗ ನಾಣ್ಯ, ನಿಮಗೆ ಹಳೇ ನಾಣ್ಯ ಸಿಕ್ಕಿದೆ ಅಂತ ಇಟ್ಕೊಳ್ಳ, ಆ ನಾಣ್ಯದಲ್ಲಿ ಏನೆಲ್ಲ ಇರ್ತದೆ ಹೇಳಿ? ಕೆಳಗೆ ಇಸವಿ ಇರ್ತದೆ ಅಲ್ವಾ? ಮೇಲೆ ಕೆಲವೊಂದು ಮೊದಲಿನ ರಾಜರು ಏನು ಮಾಡ್ತಾಯಿದ್ರು, ಕೆಲವು ರಾಜರ ಹೆಸರನ್ನು ಹಾಕ್ತಾಯಿದ್ರು, ರಾಣಿಯ ಚಿತ್ರಗಳನ್ನು ಹಾಕ್ತಾಯಿದ್ರು, ರಾಜರುಗಳ ಚಿತ್ರಗಳನ್ನು ಹಾಕ್ತಾಯಿದ್ರು. ಆವಾಗ ನಮಗೆ ಗೊತ್ತಾಗ್ತಿತ್ತು ಈ ಯಾವ ರಾಜರು ಆಳ್ವಿಕೆ ಮಾಡ್ತಾಯಿದ್ರು, ಯಾವ ರಾಣಿಯರು, ಯಾರೋ ಒಬ್ಬರು ರಾಣಿ ಆಳ್ವಿಕೆ ಮಾಡ್ತಾಯಿದ್ರು ಎನ್ನುವುದು ಗೊತ್ತಾಗ್ತದೆ. ಅಷ್ಟೇ ಅಲ್ಲದೆ ಈ ನಾಣ್ಯದಿಂದಾಗಿ ಅದರಲ್ಲಿ ಇಸವಿ ಇರ್ತಿತ್ತು. ಮೊದಲೆಲ್ಲ ಇಷ್ಟು ವರ್ಷದಿಂದ ಇಷ್ಟು ವರ್ಷ ಒಬ್ಬ ರಾಜ ಆಳ್ವಿಕೆ ಮಾಡ್ತಾ ಇದ್ದಾನೆ ಅಂತಾದರೆ ಅವನ ಒಂದು ಆಳ್ವಿಕೆಯ ಇಸವಿಯನ್ನು ಕೂಡ ಅದರಲ್ಲಿ ಹಾಕ್ತಾಯಿದ್ರು. ಇದರಿಂದ ಏನು ತಿಳಿದು ಬಂತಿತ್ತು, ಎಷ್ಟು ವರ್ಷ ಇವರು ರಾಜ್ಯಭಾರವನ್ನು ಮಾಡಿದ್ದಾರೆ ಎನ್ನುವಂಥ ತಿಳಿದು ಬರ್ತಿತ್ತು. ಇನ್ನು ನಾಣ್ಯಗಳನ್ನು ನೋಡಿ ಅದು ಚಿನ್ನ, ಬೆಳ್ಳಿ, ಕಂಚು ಆ ರೀತಿಯಾಗಿ ನೋಡಿಕೊಂಡು ಅವರು ಎಷ್ಟು ಆಡಳಿತ ಉತ್ತಮವಾಗಿತ್ತು, ಎಷ್ಟು ಶ್ರೀಮಂತವಾದ ಆಡಳಿತವನ್ನು ನಡೆಸ್ತಾ ಇದ್ದರು ಎನ್ನುವಂಥದ್ದನ್ನೆಲ್ಲ ಕೂಡ ನಾಣ್ಯಗಳ ಆಧಾರವು ನಮಗೆ ಮಾಹಿತಿ ಸಿಗಲಿಕ್ಕೆ ಈ ನಾಣ್ಯಗಳು ಸಹಾಯ ಆಯಿತು ಎನ್ನುವಂಥದ್ದನ್ನು ಬರೆಯುವಂಥದ್ದು. ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದು 5 ಅಂಕಕ್ಕೆ, ಶಾಸನಗಳು ಮತ್ತು ಆಧಾರಗಳು ಕೂಡ 5 ಅಂಕಕ್ಕೆ, ನಾಣ್ಯಗಳು ಕೂಡ 5 ಅಂಕಕ್ಕೆ. ಹಾಗೆಯೇ ಮತ್ತೊಂದು ನಾನು ತಿಳಿಸಿದ್ದೆ, ದಕ್ಕನ್ ಪ್ರಸ್ಥಭೂಮಿ. ದಕ್ಕನ್ ಪ್ರಸ್ಥಭೂಮಿ ಕೂಡ 5 ಅಂಕಕ್ಕೆ ಬರುವಂಥದ್ದು. ಕೆಲವೊಮ್ಮೆ ಅವರು ಏನು ಮಾಡ್ತಾರೆ ಅಂದರೆ, ಈ 5 ಮಾರ್ಕಿಗೆ ಕೇಳಿರುವಂಥದ್ದನ್ನು 10 ಮಾರ್ಕಿಗೆ ಕೂಡ ಕೊಡುವಂಥ ಚಾನ್ಸಸ್ ಇರ್ತದೆ. ಆವಾಗ ನಾವೇನು ಮಾಡಬೇಕು ಅಂದರೆ, ಅದನ್ನು ಪಾಯಿಂಟ್ಸನ್ನು ಒಂದು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಆ ಪಾಯಿಂಟ್ಸನ್ನೇ ವಿವರಿಸಿ ಸ್ನೇಹಿತರೆ. ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡಬೇಡಿ. ಈಗ ನೀವು ಓದ್ತಾ ಇರಬೇಕಾದ್ರೆ ನೀವು 5 ಅಂಕಕ್ಕೆ ಮಾತ್ರ ಓದಿರ್ತೀರಲ್ವ, ನಿಮಗೆ ಪರೀಕ್ಷೆಯಲ್ಲಿ ಅದನ್ನು ಜಾಸ್ತಿ ಅಂಕಕ್ಕೆ ಕೊಟ್ಟಾಗ ನಮಗೇನು ಟೆನ್ಷನ್ ಆಗ್ತದೆ? ಓ, ಇದನ್ನು 10 ಅಂಕಕ್ಕೆ ಕೊಟ್ಟಿದ್ದಾರೆ, ನಾನು ಓದಿರುವಂಥದ್ದು ಕೇವಲ 5 ಅಂಕಕ್ಕೆ ಮಾತ್ರ, ಒಂದು ಒಂದೂವರೆ ಪುಟದಷ್ಟಾಗುವಷ್ಟು ಮಾತ್ರ ಓದಿದ್ದೇನೆ ಎನ್ನುವಂತಹ ಒಂದು ಚಿಂತೆ ಬರ್ತದಲ್ವ? ಆ ರೀತಿ ಟೆನ್ಷನ್ ಮಾಡಬೇಡಿ, ಆರಾಮದಲ್ಲಿರಿ, ಆ ಪಾಯಿಂಟ್ಸನ್ನು ಹೆಚ್ಚು ಮಾಡ್ಕೊಳ್ಳಿ. ಇವಾಗ ನಾವು ನಾಣ್ಯಗಳ ಬಗ್ಗೆ ಬರಿಬೇಕಾದ್ರೆ ನಾಣ್ಯಗಳಿಂದಾಗಿ ಆ ಪಾಯಿಂಟ್ಸನ್ನು ಒಂದೇ ಪಾಯಿಂಟ್ಸಲ್ಲಿ ಹಾಕಿರುವಂತಹ ವಿಷಯಗಳನ್ನು ಬೇರೆ ಬೇರೆ ಪಾಯಿಂಟ್ಸ್ಗಳನ್ನಾಗಿ ಮಾಡಿ. ಯಾವಾಗ ಹೆಚ್ಚು ಅಂಕಕ್ಕೆ ಪ್ರಶ್ನೆಗಳು ಬಂದಾಗ, ಈಗ 5 ಅಂಕದ ಈ ಪ್ರಶ್ನೆ 10 ಅಂಕಕ್ಕೆ ಕೇಳಿದಾಗ ನಾವು ನಾಣ್ಯಗಳು ಏಕೈಕ ಆಧಾರವಾಗಿರುವಂಥದ್ದು. ನಾಣ್ಯದಿಂದಾಗಿ ಆರ್ಥಿಕ ಸ್ಥಿತಿ ಬಗ್ಗೆ, ಜನರ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಹಾಯ ಆಯಿತು, ರಾಜ್ಯದ ವಿಸ್ತೀರ್ಣ ಬಗ್ಗೆ ತಿಳಿದುಕೊಳ್ಳಲು ಸಹಾಯ ಆಯಿತು, ರಾಜರ ವಂಶದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಹಾಯ ಆಯಿತು. ನಾಣ್ಯದಿಂದಾಗಿ ರಾಜರ ವರ್ಷಗಳನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಯಿತು. ನಾಣ್ಯಗಳಿಂದಾಗಿ ದಿನಾಂಕವನ್ನು ತಿಳಿದುಕೊಳ್ಳಿಕ್ಕೆ ಸಹಾಯ ಆಯಿತು. ನಾಣ್ಯದಿಂದಾಗಿ ರಾಜರ ಆಡಳಿತದ ರೀತಿಗಳನ್ನು ತಿಳಿದುಕೊಳ್ಳಿಕ್ಕೆ ಸಹಾಯ ಆಯಿತು ಎನ್ನುವಂಥದ್ದು ಪ್ರತ್ಯೇಕ ಪ್ರತ್ಯೇಕ ಪಾಯಿಂಟ್ಸ್ಗಳನ್ನು ಮಾಡಿ ಬರೆದ್ರೆ ಆಯಿತು. ಅದನ್ನೇ ಸ್ವಲ್ಪ ಬದಲಾವಣೆಯನ್ನು ಮಾಡಿ ಬರೆದ್ರೆ ಆಯಿತು. ಯಾವುದೇ ರೀತಿಯ ಚಿಂತೆ ಮಾಡಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ. ಈಗ ನಾವು ಘಟಕ 2ಕ್ಕೆ ಬಂದಿದ್ದೇವೆ. ಘಟಕ 2ರಲ್ಲಿ ಯಾವುದನ್ನು ಓದೋದು ಅಂತ ಮುಂದಿನ ವಿಡಿಯೋದಲ್ಲಿ ನಾವು ನೋಡ್ಕೊಳ್ಳುವ. ಈಗ ಇಷ್ಟನ್ನು ನೀವು ಓದ್ಕೊಳ್ಳೇಬೇಕು ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಯಾವುದೆಲ್ಲ ಅಂತ ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ತುಂಬಾ ಇಂಪಾರ್ಟೆಂಟ್. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ, ಇತಿಹಾಸದ ವ್ಯಾಪ್ತಿ, ಅದಾದ ನಂತರ ದಕ್ಕನ್ ಪ್ರಸ್ಥಭೂಮಿ, ಅದಾದ ನಂತರ ಶಾಸನಗಳು ಅಥವಾ ಆಧಾರಗಳು, ಪುಟ ಸಂಖ್ಯೆ 11, ಶಾಸನಗಳು ಮತ್ತು ಆಧಾರಗಳು ಪುಟ ಸಂಖ್ಯೆ 11ರಲ್ಲಿದೆ ನೋಡಿ. ಅದಾದ ನಂತರ ನಾಣ್ಯಗಳು, ನಾಣ್ಯಗಳು ಪುಟ ಸಂಖ್ಯೆ 12ರಲ್ಲಿದೆ. ಇಷ್ಟನ್ನು ಘಟಕ 1ರಲ್ಲಿ ನೀವು ಓದಿ ಮುಗಿಸಿ, ಇಷ್ಟನ್ನು ಓದ್ಕೊಳ್ಳಿ. ಒಂದು 5-10 ನಿಮಿಷಗಳ ಕಾಲ ನಿಮಗೆ ಸಿಕ್ಕಿದರೆ, ಅರ್ಥ ಮಾಡಿಕೊಂಡ್ರೆ 10 ನಿಮಿಷಗಳಲ್ಲಿ ಈ ಒಂದು ಘಟಕವನ್ನು ಮುಗಿಸಿಬಿಡಿ. ಮುಂದಿನ ವಿಡಿಯೋದಲ್ಲಿ ನಾವು ಘಟಕ 2ರಿಂದ ಆರಂಭ ಮಾಡುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.